ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನ ಯಡೋಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಹಾಗಿದ್ರೆ ಇಲ್ಲಿರ್ತಕ್ಕಂತಹ ಮತದಾರ ಪ್ರಭುವಿನ ಒಲವು ಯಾವ ಪಕ್ಷಕ್ಕಿದೆ ಅಂತ ನೋಡೋಣ ಬನ್ನಿ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮಗೆ ಯಾವ ಪಕ್ಷ ಬರಬೇಕು ಅಂತೀರಾ?
ನಮಗೆ ನೋಡಿ ಮೇಡಮ, ಈಗ ಅಭಿವೃದ್ಧಿ ಮಾಡೋರಂದರೆ ನಮ್ಮ ಮಟ್ಟದಲ್ಲಿ ಕಾಂಗ್ರೆಸ್ನವರು ತುಂಬ ಒಳ್ಳೆಯ ಅಭಿವೃದ್ಧಿ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಕಾಂಗ್ರೆಸ್ಸವರು ಬಂದರೆ ಚಲೋ.
ಕಾಂಗ್ರೆಸ್ ಬಂದ್ರೆ ಚಲೋ ಅನ್ಸುತ್ತೆ. ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಏನು ಕೇಳಿ
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ.
ಹೌದು.
ನಿಮ್ಮ ಪ್ರಕಾರ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತಮ್ಮ?
ನಮ್ದು ಕಾಂಗ್ರೆಸ್ ರೀ.
ಯಾಕಮ್ಮ?
ಯಾಕಂದ್ರೆ ನಮ್ಮ ಗೃಹಲಕ್ಷ್ಮಿ ನಾವು ಮನೆಯಲ್ಲಿ ಕುಂತೇ ಎರಡು ಸಾವಿರದ ತೊಗೊಳಾಕ್ತೇವಲ್ಲ, ನಮ್ಗೆ ಒಳ್ಳೇದಾಗ್ತಾಯಿದೆ.
ಹ್ಮ್ ಹ್ಮ್
ನಮ್ಮ ಗಂಡಸ್ರು ಒಬ್ಬೊಬ್ರು ದುಡ್ಡು ಕೊಡೋದಿಲ್ಲ, ಅವರಿಗೆಲ್ಲ ಹೆಲ್ಪ್ ಆಗ್ತಾಯಿದೆ.
ಹ್ಮ್ ಹ್ಮ್
ಅಕ್ಕಿ ಬದಲು ಮತ್ತು ಮತ್ತು ದುಡ್ಡನ್ನು ಹಾಕ್ತಾ ಇದ್ದಾರೆ ಅವರು.
ಹ್ಮ್
ನಮ್ಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದರಲ್ಲ ಅವಾಗ, ಅವಾಗೂ ಒಳ್ಳೆಯದಾಗ್ತಿತ್ತು.
ಹೌದು. ಹ್ಮ್
ಅದೆಲ್ಲ ನಮ್ಗೆ ಚಲೋ ಆಗ್ತಾ ಅನ್ನಿಸ್ತಾ ಇದೆ.
ಹ್ಮ್ ಹಾಗಾಗಿ ನಿಮ್ಗೆ ಈ ಬಾರಿ
ಅಷ್ಟೇ ನಮ್ಮದು ಮತ್ತು. ಹೌದು, ನಮ್ಮ ಕಾಂಗ್ರೆಸ್ ಬೇಕಂತ ಇದ್ದೀವಿ ನಾವು.
ಕಾಂಗ್ರೆಸ್ ಬೇಕು ಅಂತ. ಅಂದ್ರೆ ಸತತವಾಗಿ ಆರು ಬಾರಿ ಗೆದ್ದು ಬಂದಂತಹ ಅನಂತ್ ಕುಮಾರ್ ಹೆಗ್ಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಬಗ್ಗೆ ಹೇಳೋದಾದ್ರೆ?
ಕೊಡುಗೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನೋಡಿ, ಅವರು ಆ ಸೈಡ್ ಏನು ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಖರೆ ನಮ್ಮ ಕಡೆಯಲ್ಲಿ ಬರ್ತಾ ಇಲ್ಲ ಅವರು.
ಇಲ್ಲ, ಬಂದೇ ಇಲ್ಲ, ಒಂದು ಸಾರಿನೂ
ಹ್ಮ್
ಒಂದು ಸಲನೂ ಅಂದರೆ ಏನು, ಬರೀ ಇಲೆಕ್ಷನ್ ಟೈಮಿಗೆ ಬರ್ತಾರೆ,
ಬಂದಿಲ್ಲ.
ಹ್ಮ್
ಹೋಗಿಬಿಡ್ತಾರೆ.
ಹೋಗಿಬಿಡ್ತಾರೆ.
ಹ್ಮ್
ಯಾವ ಥರನೂ ಇಲ್ಲೇ ಇಂಪ್ರೂವ್ಮೆಂಟ್ ಅನ್ನೋದು ಕಾಣೋಂಗೆ ಇಲ್ಲ.
ಹ್ಮ್
ಈಗ ಕಾಗೇರಿ ಒಂದು ಸಲ ನೋಡಿ ಕೊಟ್ಟಿದ್ದಾರೆ, ಈಗ ನೋಡುವ ಕಾಗೇರಿಯಲ್ಲಿ
ಹ್ಮ್
ನೋಡುವ.
ಒಳ್ಳೆಯ ವ್ಯಕ್ತಿಯೇ ಅವರು, ಅವ್ರಿಗೆ ನಾವು ಆರಿಸುವಂಥ ಪ್ರಯತ್ನ ಮಾಡಬೇಕು.
ಹ್ಮ್ ಸರ್, ಇನ್ನೊಂದು, ಕಾಂಗ್ರೆಸ್ನವರು ಈ ಬಾರಿ ಮಹಿಳಾ ಅಭ್ಯರ್ಥಿಯಾಗಿ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಈ ಬಾರಿ ಏನಾದರೂ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿಯಿಂದ ಹೆಣ್ಮಕ್ಳ ಓಟು ಕಾಂಗ್ರೆಸ್ ಪಾಲಾಗ್ಬೋದಾ?
ಬರೋಬ್ಬರಿ, ನೀವು ಹೇಳ್ ಕೇಳ್ತಾ ಇರೋದು ಬರೋಬ್ಬರಿ.
ನಿಮಗೆ ಬಿಜೆಪಿ ಪಕ್ಷ ಬರಬೇಕು ಅಂತೀರಾ ಅಥವಾ ಕಾಂಗ್ರೆಸ್ಸಾ?
ಈಗ ಚಲೋ ಮಾಡಾಕತ್ತಾರೆ ರೀ ಕಾಂಗ್ರೆಸ್ನು.
ಹಾ,
ಈಗ ಅದೇ ಪಕ್ಷ ಬರಬೇಕಂತ ನಾವು ಅಂತೀವಿ ನೋಡಿ.
ಏನೇನ್ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ ನಿಮ್ಗೆ?
ಅದು ಈಗ ಹಾಕಾಕತ್ತಾರಲ್ಲ, ಮ ನಮ್ಮಂಥ ಬಡವ್ರಿಗೆ ಎರಡು ಎರಡು ಸಾವಿರ ರೂಪಾಯಿ ಹಾಕಾಕತ್ತಾರೆ ರೀ.
ಹೌದು.
ಮತ್ತು ಕೊಡಾಕತ್ತಾರೆ ರೀ. ಮತ್ತೇನು ಇಷ್ಟು ಇಷ್ಟು ವರ್ಷ ಏನು ಸಿಕ್ಕೈತೆ ರೀ ನಿಮ್ಗೆ?
ಹ್ಮ್ ಕರೆಂಟ್ ಬಿಲ್ ಫ್ರೀ ಮಾಡಿದ್ದಾರೆ. ಹ್ಮ್ ಹ್ಮ್
ಏನೂ ಸಿಕ್ಕಿಲ್ಲಲ್ಲ. ಮತ್ತು ಅಕ್ಕಿ ಐದು ಕಿಲೋ ಕೊಟ್ಟು ಮತ್ತು ಅದು ರೊಕ್ಕನೂ ಹಾಕಾಕತ್ತಾರೆ ರೀ.
ಹ್ಮ್
ಅದೇ ಪಕ್ಷ ಚಲೋ ಅಂತ ನಾವು ತಿಳ್ಕೊತೀವಿ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರಬೇಕು ಅನ್ಸುತ್ತೆ, ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್.
ಯಾಕೆ ಸರ್?
ನಮ್ಮ ಕಡೆ ಎಲ್ಲ ಕೆಲಸ ಮಾಡಿದೆಲ್ಲ ಕಾಂಗ್ರೆಸ್ ಹತ್ರ.
ಹ್ಮ್ ಏನೇನ್ ಕೆಲಸ ಮಾಡಿದ್ದಾರೆ?
ಈಗ ರೋಡ್ಸ ಎಲ್ಲ ಒಟ್ಟು ನೀರಿನ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಿದ್ದಾರೆ.
ಹ್ಮ್ ಹಾಗಾಗಿ
ಕಾಂಗ್ರೆಸ್ ಅವರು.
ನಮಗೆ ಕಾಂಗ್ರೆಸ್ ಬಂದ್ರೆ ಖುಷಿ ರೀ.
ಜೈ ಹರಿ ಇದೇ ಬೇಕ್ರಿ ನಮ್ಗೆ.
ಯಾವ ಕಾರಣಕ್ಕಾಗಿ ಕಾಂಗ್ರೆಸ್ ಬೇಕು?
ಅವ್ರು ಸ್ವಲ್ಪ ಮೊದಲು ಭಾಳ ಸಹಾಯ ಮಾಡ್ಯಾರ ರೀ ಬಾಯಿ. ಪ್ಲಾಟ್ ಕೊಟ್ಟಾರ ಇರಾಕ, ನಮ್ಗೆ ದುಡ್ಡು ಕೊಟ್ಟಾರ ರೀ, ಮನೆ ಕಟ್ಕೊಳಕ್ಕೆ ರೊಕ್ಕ ಕೊಟ್ಟಾರ ರೀ.
ಹಾ ಹ್ಮ್
ಅವ್ರು ಭಾಳ ಇದೈತ್ರಿ ನಮ್ಗೆ.
ಹ್ಮ್
ಅದ್ರ ಸಂಬಂಧ ಬಾಯ್, ಮತ್ತೇನಿಲ್ಲ ರೀ.
ಹ್ಮ್ ಒಟ್ಟು ನಿಮ್ಗೆ ಯಾವ ಪಕ್ಷ ಬೇಕು ಅಂತೀರಾ?
ಹೇಳಿನಲ್ರಿ ಬಾಯಿ.
ನಿಮ್ಗೆ ಯಾವ ಪಕ್ಷ ಬಂದ್ರೆ ಖುಷಿ ಅನ್ಸುತ್ತೆ?
ಕಾಂಗ್ರೆಸ್.
ಯಾಕಾಗಿ?
ಏನು ಚಲೋ ಮಾಡ್ಯಾರ ರೀ ಮಕ್ಳು, ಹೆಂಗಸ್ರಿಗೆ ಮಕ್ಕಳಿಗೆ ಚಲೋ ಮಾಡ್ಯಾರ ಪಾಪ ಸಿದ್ದರಾಮಯ್ಯ ಸರ್ಕಾರ.
ಹ್ಮ್ ಹ್ಮ್
ಬಸ್ ಫ್ರೀ ಮಾಡಿದ್ದಾರೆ.
ಹ್ಮ್
ಮತ್ತು ಎಲ್ಲ ಸವಲತ್ತು, ರೋಡ್ ಗೀಡ್ ಎಲ್ಲ ಚೆನ್ನಾಗಿದೆ.
ಹ್ಮ್ ಹಾಗಾಗಿ ಈ ಬಾರಿ ನಿಮ್ಗೆ ಕಾಂಗ್ರೆಸ್ ಬರ್ಬೇಕು ಅಂತೀರಾ.
ಎಲ್ಲ ಬರೋಬ್ಬರಿ. ಹಾಂ.
ಅಮ್ಮ, ನಿಮ್ಗೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾವ ಪಕ್ಷ ಬರ್ಬೇಕು ಅಂತೀರಾ?
ನಮಗೆ ಕಾಂಗ್ರೆಸ್ನೇ ಬರ್ಬೇಕು ರೀ.
ಯಾಕಾಗಿ ಅಮ್ಮ?
ಯಾಕಂದರೆ ಅವರು ಸ್ತ್ರೀಯರಿಗೆ ಗೃಹಲಕ್ಷ್ಮಿ, ವಿದ್ಯುತ್ ಭಾಗ್ಯ, ಇದು ಬಸ್ ಎಲ್ಲ ಫ್ರೀ, ಇಂಥದ್ದೆಲ್ಲ ಸೌಲಭ್ಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಮ್ಗೆ ಇದೇ ಪಕ್ಷ ಇರಬೇಕು. ಅನ್ನ ಭಾಗ್ಯ ಕೊಟ್ಟಿದ್ದಾರೆ.
ಹ್ಮ್
ಇದೊಂದು ಬಡವ್ರಿಗೆ ಒಳ್ಳೆಯ ಪಕ್ಷ ಇದು, ಸಹಾಯ ಆಗಿರೋ ಪಕ್ಷ.
ಹ್ಮ್ ಹ್ಮ್
ಅದಕ್ಕಾಗಿ ನಮ್ಗೆ ಕಾಂಗ್ರೆಸ್ನೇ ಬೇಕು.
ಈ ಬಾರಿ ಕಾಂಗ್ರೆಸ್ಸೇ ಬೇಕು ಅಂತ.
ಕಾಂಗ್ರೆಸ್ಸೇ.
ಕಾಂಗ್ರೆಸ್ ಬೇಕಾ ಬಿಜೆಪಿ ಬೇಕಾ?
ಕಾಂಗ್ರೆಸ್ ಅಂತ.
ಕಾಂಗ್ರೆಸ್ ಯಾಕೆ?
ಯಾಕೆ म्हटल्यार बारांकालूच तेच आहे.
ಯಾವ ಪಕ್ಷ ಬರ್ಬೇಕು ನಿಮ್ಗೆ?
ಅಜ್ಜಿ ಬರತೈತಿ, ಅವ್ರಿಗೆ ತಿಳಿ ಹೇಳಿ ಕೇಳ್ತಾರ ನೋಡ್ರಿ ಅವ್ರು.
ನಮ್ದು
ಹೇಳ್ತಾರ ನೋಡ್ರಿ.
ಹ್ಮ್
ಕಾಂಗ್ರೆಸ್ಸೂ ಭಾಳ ಚಲೋ ಐತಿ. ಮತ್ತು ಏನು ಎರಡು ಸಾವಿರ ರೂಪಾಯಿ ಕೊಡತೈತಿ, ಅಕ್ಕಿನೂ ತ ರೊಕ್ಕ ಕೊಡತೈತಿ, ಮತ್ತು ಎಲ್ಲ ಕೊಡತೈತಿ ಪಾಪ.
ಹ್ಮ್ ಹ್ಮ್ ಹ್ಮ್
ಅವರು ಚಲೋ ಮಾಡತ್ತಾರಂತ.
ಹ್ಞೂ, ಚಲೋ ಮಾಡೈತಿ ಬಿಡಿ ಅದು.
ಹ್ಮ್ ಅಮ್ಮ, ನಿಮಗೂ ಎಲ್ಲ ಸಿಕ್ಕಿದ್ಯಾ?
ಹ್ಞೂ.
ಸಿಗ್ತೈತಲ್ರಿ.
ಸಿಗ್ತಾ ಇದೆ. ಖುಷಿ ಇದೆಯಾ?
ಖುಷಿ ಐತ್ರಿ.
ಈ ಬಾರಿ ಕಾಂಗ್ರೆಸ್ಸೇ ಬರ್ಬೇಕು ಅಂತೀರಾ?
ಕಾಂಗ್ರೆಸ್ಸೂ ಬರಬೇಕು, ಚಲೋ ಆಗ್ತೈತಿ ನಂದು.
ಕಾಂಗ್ರೆಸ್ ಬಂದ್ರೆ ಚಲೋ ಆಗುತ್ತೆ. ಕಾಂಗ್ರೆಸ್ ಇಂದ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡು ಮಹಿಳಾ ಅಭ್ಯರ್ಥಿನ ಕಣಕ್ಕಿಳಿಸಿದ್ದಾರೆ.
ಅಂಜಲಿ ನಿಂಬಾಳ್ಕರ್.
ಹೌದು.
ಹ್ಞೂ.
ಈ ಬಾರಿ ಏನಾದ್ರೂ ಆ, ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತ ಐದು ಗ್ಯಾರಂಟಿಗಳಿಂದ ಓಟ್ ಏನಾದ್ರೂ ಆ ಕಡೆ ಡಿವೈಡ್ ಆಗತ್ತಾ?
ಹಾಂ.
ಹೆಣ್ಮಕ್ಳು ಓಟು
ನಮ್ಮ ಕಡೆ ಆಗ್ಬೋದು ರೀ.
ಆಗ್ಬೋದು.
ಹಾಂ, ಯಾಕಂತಂದರೆ ಅವರು ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಇದೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಆಲ್ರೆಡಿ.
ಹ್ಮ್
ಹೀಗಾಗಿ ಅದಕ್ಕೋಸ್ಕರ ಹೇಳಲಿಕ್ಕೆ ಬಯಸೋದೇನಂತಂದ್ರೆ ಬರಬಹುದು.
ಯಾವ ಪಕ್ಷ ಬರ್ಬೋದು?
ಹಾಂ, ನಿಂಬಾಳ್ಕರ್ ನಿಂದಿರೋ ಕಾರಣ ಅವರು ಬರಬಹುದು ಅಂತ ನಮ್ಮ ಅನಿಸಿಕೆ.
ಹ್ಮ್ ಬರಬಹುದು ಅಂತ.
ಹಾಂ.